Praise the Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಎಫೆಸ ಪತ್ರಿಕೆ ಐದನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ. ನಿದ್ರೆ ನಿದ್ರೆ ಮಾಡುವವನೇ ಎಚ್ಚರವಾಗು, ಸತ್ತವರನ್ನ ಬಿಟ್ಟು ಏಳು, ಕ್ರಿಸ್ತನು ನಿನಗೆ ಪ್ರಕಾಶ ಕೊಡುವನು ಎಂದು ಹೇಳಿರುವರು. ನಾವು ನೋಡ್ತೇವೆ ಇವತ್ತು ಆ, ನಿದ್ರೆ ಮಾಡುವವನೇ ಎಚ್ಚರವಾಗುವಂತ ಕರ್ತನ್ ಹೇಳ್ತಾ ಇರುವಾಗ ನಿಜಕ್ಕೂ ದೇವರ ಮಕ್ಕಳು ನಿದ್ರೆ ಮಾಡುವವರಾಗಿದ್ದಾರೆ. ಎಂಥ ನಿದ್ರೆ? ಆತ್ಮಿಕವಾದ ಒಂದು ನಿದ್ರೆ. ಆತ್ಮಿಕವಾದ ನಿದ್ದೆ ಮಾಡುವಾಗ ಪ್ರಾರ್ಥನೆ ಜೀವಿತದಲ್ಲಿ ಬರೋಕ್ ಸಾಧ್ಯನೇ ಇಲ್ಲ, ಭಯಭಕ್ತಿ ಜೀವಿತ ಇಲ್ಲ, ಲೋಕದಲ್ಲಿ ತೇಲಾಡ್ತಾ ಇರ್ತೀರಿ, ಅದೆಲ್ಲವೂ ಸಂತೋಷ ಅನ್ಸುತ್ತೆ. ಇಲ್ಲಿ ಲೋಕದಲ್ಲಿರೋ ಪ್ರತಿಯೊಂದನ್ನ ನೀವು ನೋಡುವಾಗ ಅದರಲ್ಲೇ ಸಂತೋಷ ಪಡ್ತಾ ಇರ್ತೀರಿ. ಆದ್ರೆ ಕರ್ತನ್ ಹೇಳ್ತಾರೆ, ನಿನ್ನ ಆತ್ಮಿಕವಾದ ಕಣ್ಗಳು ಮುಚ್ಚಲ್ಪಟ್ಟಿದೆ, ನೀನು ನಿದ್ರಿಸೋನಾಗಿದ್ದಿ, ನಿದ್ರಿಸೋಳಾಗಿದ್ದಿ, ಎಚ್ಚರವಾಗು, ಎಚ್ಚರವಾಗು. ಯಾವ ಸಮಯದಲ್ಲೂ ಯಾವ ಗಳಿಗೆಯಲ್ಲಿ ಕ್ರಿಸ್ತನ ಬರೋಣ ಗೊತ್ತಿಲ್ಲ, ಎಚ್ಚರವಾಗು, ಎಚ್ಚರವಾಗಿದ್ದು ಪ್ರಾರ್ಥಿಸ್ರಿ. ನಿದ್ರಿಸೋನೆ ಎಚ್ಚರವಾಗು. ಇಗೋ, ದೇವರ ಬರೋಣ ಸಮೀಪವಾಗಿದೆಯೋ, ನಮ್ಮ ಆ ಒಂದು ಕ್ರಿಸ್ತನನ್ನು ಸಂಧಿಸುವ ಸಮಯವೂ ಕೂಡ ಸಮೀಪವಾಗಿದೆ. ಈ ಲೋಕದಲ್ಲಿ ನಾವೆಷ್ಟು ದಿನಗಳು ಇರ್ಬೋದು, ಆದರೆ ದೇವರ ಚಿತ್ತ ಇಲ್ಲದೆ ನಾವೇನು ಮಾಡಕ್ ಸಾಧ್ಯನೇ ಇಲ್ಲ ಪ್ರಿಯರೇ. ಈ ಲೋಕದಲ್ಲೂ ನೀನು ಸಂತೋಷ ಪಡಬೇಕು, ಪರಲೋಕದಲ್ಲೂ ತಂದೆಯೊಂದಿಗೆ ದೇವರೊಂದಿಗೆ ನಾವು ಸೇರಲ್ಪಡ್ಬೇಕಾದಾಗ ನಮ್ಮ ಆತ್ಮಿಕ ಕಣ್ಗಳು ತೆರೆಯಲ್ಪಡಬೇಕು. ನಾವು ಕ್ರಿಸ್ತನನ್ನ ಎದುರುಗೊಳ್ಳುವಾಗ ಎಚ್ಚರವಾಗಿದ್ದು ಪ್ರಾರ್ಥಿಸೋಣ, ಎಚ್ಚರವಾಗಿದ್ದು ಪ್ರಾರ್ಥಿಸೋಣ. ಆತ್ಮಿಕವಾದ ಕಣ್ಗಳೆಂದು ತೆರೆಯಲ್ಪಡಲಿ. ಸತ್ತವರನ್ನ ಬಿಟ್ಟು ಏಳು. ನಾನು ನೋಡಿ, ಸತ್ತವರನ್ನ ಬಿಟ್ಟು ಏಳು. ಗಾಢ ನಿದ್ರೆಯಲ್ಲಿ ದೇವರ ಅದಕ್ಕೆ ಮೂರು ಅಂಶದಿಂದ ನೀವು ಬಿದ್ದು ಹೋಗ್ತೀರಿ ಕಡೆದಿಂದಲೇ ಅಂದ್ರು. ಒಂದು, ನಾವು ಅತಿ ಭೋಜನದ ಮದದಿಂದ, ಅಮಲಿನಿಂದ, ಪ್ರಪಂಚದ ಚಿಂತೆ, ಇವು ಮೂರು ಕೂಡ ಕ್ರಿಸ್ತನಿಂದ ನಾವು ಬಿಡಲ್ಪಡುವುದಕ್ಕೆ ಕಾರಣವಾಗ್ತವೆ ಪ್ರಿಯರೇ. ಒಂದು, ಅತಿ ಭೋಜನ ಸರಿಯಲ್ಲ. ಮತ್ತೆ ಆ ಒಂದು ಅಮಲಿನಿಂದ ನೀವು ಲೋಕದ ಅಮಲಿನಲ್ಲೇ ತೇಲಾಡ್ತಾ ಇದ್ದೀರೋ, ಎಚ್ಚರವಾಗ್ರಿ. ಮೂರನೇದಾಗಿ ಪ್ರಪಂಚದ ಚಿಂತೆ. ಪ್ರಪಂಚದಲ್ಲಿ ಅವ್ರು ಹೀಗೆ ಇವ್ರು ಹಾಗೆ, ಹಾಗೆಲ್ಲ ನಡೀತಾ ಇದೆ, ನಾನು ಹೇಗೆ ಮಾಡಲಿ, ಆ ಚಿಂತೆ, ಇದು ಅದು, ವ್ಯವಹಾರದ ಚಿಂತೆ, ಕೆಲಸ ಚಿಂತೆ, ಕುಟುಂಬದಲ್ಲಿ ಎಲ್ಲ ನಿಭಾಯಿಸುವಂತಹ ಜವಾಬ್ದಾರಿ ನೀವೇ ಹೊತ್ಕೊಂತೀರಿ. ಆದ್ರೆ ಕರ್ತನ ನಿಮ್ಮ ಚಿಂತಾ ಭಾರ ಆತನ ಮೇಲೆ ಹಾಕ್ರಿ, ಆತ ನಿಮಗೋಸ್ಕರ ಚಿಂತಿಸೋರು. ಈ ಭೂಲೋಕದ ಚಿಂತೆ ಭಾರವೆಲ್ಲ ದೇವರಿಗೆ ಸೋಯಿಸ್ಬಿಟ್ಟು ಸುಮ್ಮನೆ ನಿಶ್ಚಿಂತೆಯಿಂದಿರುವಂಥ ಕರ್ತನ ವಾಗ್ದಾನವನ್ನು ನೋಡ್ತೇವೆ. ಆ ವಾಗ್ದಾನದಂತೆ ನಾವು ಮಾರ್ಪಡೋಣ ಪ್ರಿಯರೇ. ಇವತ್ತೇ ಈಗಲೇ ನಿನ್ನ ಆತ್ಮಿಕ ಕಣ್ಣುಗಳು ತೆರೆಯಲ್ಪಡಲಿ. ಕರ್ತನನ್ನು ದೃಷ್ಟಿಸಿ ಇಲ್ಲಿ ನಾವು ಸಂತೋಷವಾಗಿರ್ತೀವಿ, ಪರಲೋಕದಲ್ಲೂ ದೇವರೊಂದಿಗೆ ಅಂದಾಗ ಪ್ರಾರ್ಥನೆ ಜೀವಿತಕ್ಕೆ ಬನ್ನಿ. ಎಚ್ಚರವಾಗಿದ್ದು ಪ್ರಾರ್ಥಿಸಿ, ಎಚ್ಚರವಾಗಿದ್ದು ಪ್ರಾರ್ಥಿಸಿ. ಕರ್ತನು ಮಹಿಮೆಯಾದ ಕಾರ್ಯ ಮಾಡ್ತಾರೆ ನಿಮ್ಮ ಜೀವಿತದಲ್ಲಿ. ಪ್ರಾರ್ಥನೆಯಲ್ಲಿ ಮೊರೆ ಇಡೋಣ.
ಪ್ರೀತಿಯುಳ್ಳ ತಂದೆ ಆ ದೇವರೇ, ಸ್ವಾಮಿ, ಯಾರ್ಯಾರು ಕರ್ತಾರೆ ಒಂದು ಆತ್ಮಿಕವಾಗಿ ಬಿದ್ದು ಹೋಗಿದ್ದಾರೋ ಅಪ್ಪ, ನೀವು ವಾಗ್ದಾನ ಮಾಡಿದ ಸತ್ತವರನ್ನ ಬಿಟ್ಟು ಏಳು ಎಂಬುದಾಗಿ. ಹೌದಪ್ಪ, ಅವರು ಸಂಪೂರ್ಣ ಬಿದ್ದು ಹೋಗಿದ್ದಾರೆ. ಈ ದಿನ ನಿನ್ನ ಆತ್ಮಿಕವಾದ ಆ ಒಂದು ಅಭಿಷೇಕ ಅವರ ಮೇಲೆ ಇಳಿದು ಅವರ ಆತ್ಮಿಕ ಕಣ್ಗಳು ಕಿವಿಗಳು ತೆರೆಯ ಮಾಡು ರಾಜನೇ. ಅವರ ಎದ್ದು ಪ್ರಕಾಶಿಸಲಿ, ಪ್ರಾರ್ಥಿಸು ಆತ್ಮದಿಂದ ತುಂಬಿಸು ಸ್ವಾಮಿ. ಸಕಲವಾದಂಥ ಕಾರ್ಯಗಳನ್ನು ಭಯ ಭಕ್ತಿಯಿಂದ ಜೀವಿಸುವಂತ ಕೃಪೆ ತಾರೋ ಏಸಪ್ಪ. ಈಗಲೇ ಅವರನ್ನು ಮುಟ್ಟು ಏಸಪ್ಪ. ಅಪ್ಪ, ಅವರು ಇಂದು ಮಾರ್ಪಡಲಿ ಯೇಸುವಿನ ನಾಮದಲ್ಲಿ. ಯಾವನಾದರೂ ಒಂದು ಕ್ರಿಸ್ತನಲ್ಲಿ ಬಂದರೆ ಅವನು ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವು. ಹೌದಪ್ಪ, ಅವರು ನಿನ್ನಲ್ಲಿ ಬರಲಿ ಸ್ವಾಮಿ. ನಿನ್ನಲ್ಲಿ ಭಯಭಕ್ತಿಯಿಂದ ಮೊರೆ ಇಟ್ಟು ಪ್ರಾರ್ಥಿಸಿ ಎಲ್ಲವನ್ನು ಹೊಂದಿಕೊಳ್ಳಲಿ ಅಪ್ಪ. ಅವರು ಮಾರ್ಪಡಲಿ ದೇವರೇ. ನೂತನವಾದ ಒಂದು ಮನಸ್ಸು ಕೊಡು ದೇವ. ಕರ್ತನೇ, ನೀನು ಆಶೀರ್ವದಿಸು. ಅವರ ಎಚ್ಚರವಾಗಿದ್ದು ಎಚ್ಚರವಾಗಿದ್ದು ಪ್ರಾರ್ಥಿಸಲಿ ಅಪ್ಪ. ನಿನ್ನ ಬರೋಣದಲ್ಲಿ ಸ್ವಾಮಿ ಈ ಲೋಕದಲ್ಲಿಯೂ ಸಂತೋಷ ಹೊಂದಿದಿ, ಪರಲೋಕದಲ್ಲೂ ಸಂತೋಷವನ್ನು ಹೊಂದಿಕೊಳ್ಳಲಿ ಅಪ್ಪ. ನಿನ್ನೊಂದಿಗೆ ಎಲ್ಲರೂ ನಾವು ಸೇರಬೇಕು. ಕೃಪೆ ತಾರೋ ಏಸಪ್ಪ. ಎಲ್ಲರ ಮೇಲೆ ಆಶೀರ್ವಾದ ಇಳಿಯಲಿ ಅಪ್ಪ. ನೀನು ಆಶೀರ್ವಾದ ಮಾಡ್ತಾ ಇದೀಯ, ಸ್ತೋತ್ರ. ಇಂದು ಅವರು ಯಾವ ಕಾರ್ಯಕ್ಕೆ ಹೋಗ್ತಾ ಇದ್ದಾರೆ ಸಫಲವಾಗಲಿ. ಅವರಿಗೆ ಅಭಿವೃದ್ಧಿ, ಆಶೀರ್ವಾದ ಸಕಲವೂ ಅವ್ರಿಗೆ ಅನುಗ್ರಹಿಸು ಪ್ರಭು. ಆಶೀರ್ವದಿಸು ತಂದೆ, ಯೇಸುವಿನ ನಾಮದಲ್ಲಿ. ಆಮೇನ್.